ಸ್ನೇಹಿತರೆ ಹಾಗೂ ಎಂಟನೆಯ ತರಗತಿಯ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೆ ರಾಕೇಶ್ ಮುಗ್ದುಂಟು ಚಾನಲ್ಗೆ ಆತ್ಮೀಯವಾಗಿ ಸ್ವಾಗತ. ಈ ಒಂದು ತರಗತಿಯಲ್ಲಿ ಎಂಟನೆಯ ತರಗತಿಯ ಮೌಲ್ಯಾಂಕನ ಪರೀಕ್ಷೆಯ ಕನ್ನಡ ವಿಷಯದ ಕೀ ಉತ್ತರಗಳನ್ನು ಇವತ್ತಿನ ತರಗತಿಯಲ್ಲಿ ಚರ್ಚೆ ಮಾಡೋಣ. ಸ್ನೇಹಿತರೆ, ಇದುವರೆಗೆ ತಾವು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಫ್ರೆಂಡ್ಸ್ಗೆ ಶೇರ್ ಮಾಡಿ. ನಾವು ಮಾಡಿರ್ತಕ್ಕಂಥ ಎಲ್ಲ ವಿಡಿಯೋಗಳನ್ನ ತಾವು ವೀಕ್ಷಣೆ ಮಾಡಬೇಕಾದ್ರೆ ತಪ್ಪದೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಒತ್ತಿ ನಿಮಗೆ ನೋಟಿಫೈ ಆಗೋ ಮೂಲಕ ಎಲ್ಲ ವಿಡಿಯೋಗಳು ದೊರೆತಕ್ಕಂಥದ್ದು. ಈಗ ಕನ್ನಡ ವಿಷಯದ ಮೌಲ್ಯಾಂಕನ ಪರೀಕ್ಷೆಯ ಪ್ರಶ್ನಾವಳಿಗಳನ್ನು ಚರ್ಚೆ ಮಾಡೋಣ. ಮೌಲ್ಯಾಂಕನ ಪರೀಕ್ಷೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಕನ್ನಡ ವಿಷಯದ ಪ್ರಶ್ನೆ ಪತ್ರಿಕೆ ಒಟ್ಟು ಐವತ್ತು ಅಂಕಗಳು, ಎರಡು ಗಂಟೆ ಮೂವತ್ತು ನಿಮಿಷ ಇರ್ತಕ್ಕಂಥದ್ದಲ್ಲಿ ಮೇನ್ ಪ್ರಶ್ನೆ ಸಂಖ್ಯೆ ಒಂದು, ಕೆಳಗಿನ ಪ್ರಶ್ನೆಗಳಿಗೆ ಸೂಕ್ತವಾದ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಅದರಲ್ಲಿ ಮೊದಲನೇ ಪ್ರಶ್ನೆ, ಹೂವಿನ ಗಿಡವಾಗಿದ್ದ ತಂಗಿ ಮನುಷ್ಯಳಾದಳು. ಈ ವಾಕ್ಯದಲ್ಲಿ ಮನುಷ್ಯ ಎಂಬ ಪದವು ಆಪ್ಷನ್ ಎ ರೂಢನಾಮ, ಆಪ್ಷನ್ ಬಿ ಅಂಕಿತನಾಮ, ಆಪ್ಷನ್ ಸಿ ಅನ್ವರ್ಥಕ ನಾಮ, ಆಪ್ಷನ್ ಡಿ ಭಾವನಾಮ. ನೋಡ್ರಿ, ಮನುಷ್ಯ ಅನ್ನೋದು ಇದು ರೂಢಿಯಿಂದ ಬಂದಂಥದ್ದು, ರೂಢಿಯಿಂದ, ಆದ್ದರಿಂದ ಇದು ರೂಢನಾಮ ಆಗ್ತದೆ. ಶಂಕರಪ್ಪ ಅವರ ಮುಖ ಬಾಡಿಸಿಕೊಂಡು ಹಿಂತೆರಳಿದರು. ಶಂಕರಪ್ಪ ಅವರು ಮುಖ ಬಾಡಿಸಿಕೊಂಡು ಹಿಂತೆರೆದರು. ಈ ವಾಕ್ಯದಲ್ಲಿ ಮುಖ ಎಂಬ ಪದದ ತದ್ಭವ ರೂಪ ಏನು ಅಂತ ಕೇಳಿದರು. ಮಖ, ಮೊಗ, ಮೊರೆ, ವದನ. ಮುಖ ಪದದ ತದ್ಭವ ರೂಪ ಮೊಗ ಆಗ್ತದೆ. Option B is a right answer. ಮೂರನೇ ಪ್ರಶ್ನೆ, ಡಿ ವಿ ಜಿಯವರು ಬೆಂಗಳೂರನ್ನು ಕಂಡದ್ದು ರಸೋಲ್ ಖಾನನ ದಯೆಯಿಂದ. ಈ ವಾಕ್ಯದಲ್ಲಿರುವ ದ್ವಿತೀಯ ವಿಭಕ್ತಿ ಪ್ರತಿ ಇರುವ ಪದ ಯಾವುದು? ಬೆಂಗಳೂರನ್ನು ದಯೆಯಿಂದ ಡಿ ವಿ ಜಿಯವರು ರಸೋಲ್ ಖಾನನ. ನೋಡ್ರಿ, ಇಲ್ಲಿ ಬೆಂಗಳೂರನ್ನು, ಯಾಕಂದ್ರೆ ದ್ವಿತೀಯ ಅನ್ನು ಪ್ರಥಮವು ದ್ವಿತೀಯ ಅನ್ನು ಆಗ್ತದೆ, ಅದು ಬೆಂಗಳೂರಲ್ಲಿ ಅದ. ದ್ವಿತೀಯ ವಿಭಕ್ತಿ ಅದು ಬೆಂಗಳೂರನ್ನು. ಕೈಯೊಳಗಿನ ಬೆತ್ತವನ್ನು ಸಳನೆಡೆಗೆ ಚಾಚಿ ಹೊಯ್ಸಳ ಎಂಬ ಆದೇಶವಿತ್ತರು. ಈ ವಾಕ್ಯದಲ್ಲಿರುವ ಲೋಪಸಂಧಿಯ ಪದ ಯಾವುದು? ಕೈ ಒಳಗಿನ ಬೆತ್ತವನ್ನು ಸಳನೆಡೆಗೆ ಆದೇಶವಿತ್ತರು. ಇಲ್ಲಿ ಲೋಪಸಂಧಿ ಆಗೋದಂದ್ರೆ ಸಳ್ಳನೆಡೆಗೆ, ಸಳ್ಳನೆಡೆಗೆ ಇದು ಲೋಪಸಂಧಿ ಆಗ್ತದೆ. ಜೀವನದ ಜೀವನ ರಸದ ಪಾಕದಂತೆ ಸರಸ ವಿರಸವನ್ನೆಲ್ಲ ಅಪ್ಪು ಕೈದು ಬಾಳುವರು ಬಾಳುವರು. ಈ ವಾಕ್ಯದಲ್ಲಿರುವ ಜೋಡಿ ನುಡಿ ಜೀವನ ರಸ ಬಾಳುವರು ಪಾಕದಂತೆ ಸರಸ ವಿರಸ. ಇಲ್ಲಿ ಜೋಡಿ ನುಡಿ ಯಾವುದಾಗ್ತದ್ರೆ ಜೋಡಿ ನುಡಿ ಸರಸ ವಿರಸ, ಸರಸ ವಿರಸ ಜೋಡಿ ನುಡಿ ಆಗ್ತದೆ.
ಇನ್ನು ಆರನೇ ಪ್ರಶ್ನೆ, ನೃಗ್ರೋಧ ಬೀಜಂ ಖೇಲಂ ಸಿಡಿದು ಪೆರ್ಮರನಾಗದೆ. ಈ ವಾಕ್ಯದಲ್ಲಿ ಪೆರ್ಮರ ಎಂಬುದು ಯಾವ ಸಮಾಸ? ತತ್ಪುರುಷ ಸಮಾಸ, ಕರ್ಮಧಾರಯ ಸಮಾಸ, ದ್ವಿಗು ಸಮಾಸ, ಕ್ರಿಯಾ ಸಮಾಸ. ಪೆರ್ಮರ ಅಂದ್ರೆ ಹಿರಿದಾದ ಮರನ ಪೆಮ್ಮರ, ಆದ್ದರಿಂದ ಇದು ಕರ್ಮಧಾರಯ ಸಮಾಸ ಆಗ್ತದೆ. ಯಾವ ಸಮಾಸ? ಕರ್ಮಧಾರಯ ಸಮಾಸ. ಇನ್ನು ಏಳನೇ ಪ್ರಶ್ನೆ, ಗುಂಡಣ್ಣ ತುಂಬ ಚುರುಕಾದ ಹುಡುಗ. ಗುಂಡಣ್ಣ ತುಂಬ ಚುರುಕಾದ ಹುಡುಗ, ಅವನು ಇನ್ನು ಮುಂದೆ ಓದಲೇಬೇಕು. ಈ ವಾಕ್ಯದಲ್ಲಿ ಪ್ರಯೋಗಿಸಿರುವ ಲೇಖನ ಚಿಹ್ನೆ ಅಲ್ಪ ವಿರಾಮ ಚಿಹ್ನೆ, ಅಧಿಕ ಅರ್ಧ ವಿರಾಮ ಚಿಹ್ನೆ, ಉದ್ಧರಣ ಚಿಹ್ನೆ, ಆವರಣ ಚಿಹ್ನೆ. ಇದು ಯಾವ ಚಿಹ್ನೆ? ಇದು ಯಾವ ಚಿಹ್ನೆ ಅಂದ್ರೆ ಆವರಣ ಚಿಹ್ನೆ ಆಗ್ತದೆ. ಎಂಟನೇ ಪ್ರಶ್ನೆ, ನಾಡಿಗಾಗಿ ತನುವ ತೆತ್ತ ಹುತಾತ್ಮರ ಸ್ಮರಣೆಯಲ್ಲಿ. ಈ ವಾಕ್ಯದಲ್ಲಿರುವ ಹುತಾತ್ಮ ಪದದ ಅರ್ಥ. ಹುತಾತ್ಮ ಪದ ಅರ್ಥ ಏನು? ಹುತ್ತದಲ್ಲಿ ಇರುವವರು, ಸ್ಮರಣೆ ಹೊಂದಿದವನು, ನಾಡಿಗಾಗಿ ದೇಹ ಹೊಂದಿದವನು, ದೇಹ ದೇಶಕ್ಕಾಗಿ ಪ್ರಾಣ ತೆತ್ತವನು. ಸರಿಯಾದ ಉತ್ತರ ದೇಶಕ್ಕಾಗಿ ಪ್ರಾಣ ತೆತ್ತವನ್ನ ಹುತಾತ್ಮ ಅಂತ ಕರೆಯಲಾಗ್ತದೆ. ಒಂಬತ್ತನೇ ಪ್ರಶ್ನೆ, ಗಾಯತ್ರಿ ಗಾಯನ ಸ್ಪರ್ಧೆಯಲ್ಲಿ ಗೆದ್ದಳಾದರೂ ಅವಳಿಗೆ ಬಹುಮಾನ ಸ್ವೀಕರಿಸಲು ಸಾಧ್ಯವಾಗದಿದ್ದಾಗ ಆಕೆ ತುಂಬ ನೊಂದುಕೊಂಡಳು. ಈ ವಾಕ್ಯದ ಪ್ರಕಾರ ಸಂಯೋಜಿತ ವಾಕ್ಯ, ಮಿಶ್ರ ವಾಕ್ಯ, ನಿಷೇಧಾತ್ಮಕ ವಾಕ್ಯ, ಸಾಮಾನ್ಯ ವಾಕ್ಯ. ಈ ವಾಕ್ಯ ಮಿಶ್ರ ವಾಕ್ಯ ಆಗ್ತದೆ. ಯಾವ ವಾಕ್ಯ? ಮಿಶ್ರ ವಾಕ್ಯ ಆಗ್ತದೆ. ಇನ್ನು ಮೇನ್ ಪ್ರಶ್ನೆ ಸಂಖ್ಯೆ ಎರಡು, ಕೆಳಗಿನ ಗದ್ಯ ಅಥವಾ ಪದ್ಯ ಭಾಗವನ್ನು ಓದಿ ಗ್ರಹಿಸಿಕೊಂಡು ಆಯಾ ಪದ್ಯ ಅಥವಾ ಗದ್ಯದ ಕೆಳಗಿನ ನೀಡಿರುವ ಪ್ರಶ್ನೆಗೆ ಸೂಕ್ತ ಉತ್ತರವನ್ನು ಆರಿಸಿ ಕ್ರಮಾಕ್ಷರದೊಂದಿಗೆ ಬರೆಯಿರಿ. ಬೆಕ್ಕುಗಳನ್ನು ಅಗತ್ಯಗಳಿಗಾಗಿ ಮತ್ತು ಅತ್ಯಗತ್ಯಗಳಿಗಾಗಿ ಬಲು ಜಾಣತನದಿಂದ ಬದಲಿಸುವ ಜಾಹೀರಾತುಗಳು ಮತ್ತೆ ಮತ್ತೆ ಬಿತ್ತರಿಸುತ್ತವೆ. ಆರಾಮ ಐಷಾರಾಮದ ಅಪ್ಪಟ ಅನಗತ್ಯ ವಸ್ತುಗಳನ್ನು ಇವಿಲ್ಲದೆ ಬದುಕಿಲ್ಲ ಎಂಬಂತೆ ಬಿಂಬಿಸುತ್ತಾರೆ. ಡಿಓಡರೆಂಟ್ ಹಾಕಿಕೊಳ್ಳದೇ ಇದ್ದರೆ ತಾನು ನಾತ ಬಡಿಯುತ್ತೇನೆ ಎಂಬಷ್ಟು ಕೀಳಿಮೆ ಕೀಳರಿಮೆಯನ್ನು ಹುಟ್ಟಿಸಬಲ್ಲದು ಬಲ್ಲರು. ಕೊನೆಗೆ ಎಲ್ಲರೂ ನಿಮ್ಮನ್ನು ಕೊಳ್ಳುವಂತೆ ಪ್ರೇರೇಪಿಸುತ್ತವೆ. ಈ ಗದ್ಯ ಭಾಗದಲ್ಲಿ ಹೇಳಿದಂತೆ ಜಾಹೀರಾತುಗಳ ಮುಖ್ಯ ಉದ್ದೇಶ ಕೀಳರಿಮೆಯನ್ನು ಹುಟ್ಟಿಸುತ್ತವೆ. ಡಿಓಡ್ರೆಂಟ್ ಹಾಕಿಕೊಳ್ಳದೇ ಇದ್ದರೆ ಬದುಕಿಲ್ಲ ಎಂಬಂತೆ ಬಿಂಬಿಸುತ್ತವೆ. ಐಷಾರಾಮಿ ಜೀವನದ ಮುಖ್ಯ ಎಂದೆಳಿಸುವುದು, ವಸ್ತುಗಳನ್ನು ಕೊಳ್ಳು ಕೊಂಡುಕೊಳ್ಳುವಂತೆ ಪ್ರೇರೇಪಿಸುವುದು. ಲಾಸ್ಟ್ನೇ ಸರಿ, ವಸ್ತುಗಳನ್ನು ಕೊಂಡುಕೊಳ್ಳುವಂತೆ ಪ್ರೇರೇಪಣೆ ಮಾಡ್ತಾವು.
ಹನ್ನೊಂದನೇ ಪ್ರಶ್ನೆ, ರಾಜ ಸನ್ಯಾಸಿಯಾದವನು ಸತಿಯ ನೋಡುವ ಮಾತು ಸಾಂಪ್ರದಾಯಿಕ ವಿರೋಧ. ಯಶೋಧರೆ ಪೂರ್ವದಲ್ಲಿ ಗಾರ್ಗಿಯ ಸನ್ಯಾಸದಲ್ಲಿ ತನ್ನ ಪತಿಯೊಡನೆ ಕಾನನಕ್ಕೆ ತೆರಳಿದರು ಎಂದು ಹೇಳಿಹೆನು. ನನ್ನಂತೆಯೇ ಸನ್ಯಾಸವನ್ನು ಕೊಂಡು ಪ್ರತಿಯೆಡೆಗೆ ಸಾರಿದರೆ ರಾಜ, ಈಗ ನಿನ್ನ ರೀತಿಯ ಸನ್ಯಾಸವಲ್ಲವೇ? ಈ ಗದ್ಯ ಭಾಗದಲ್ಲಿ ಹೇಳಿದಂತೆ ಸನ್ಯಾಸವನ್ನು ಸ್ವೀಕರಿಸುವನೆಂದರೆ ಹೇಳಿದವರು ಯಾರು? ಗಾರ್ಗಿ, ರಾಜ, ಯಶೋಧರೆ, ಪತಿ. ಯಾರಂದ್ರೆ ಯಶೋಧರೆ ಹೇಳ್ತಾಳು. ಯಾರು ಹೇಳ್ತಾರೋ? ಯಶೋಧರೆ ಹೇಳ್ತಾಳು. ಬೇಸಿಗೆಯಲ್ಲಿ ನಮ್ಮಮ್ಮ ಮಳೆಗಾಲದಲ್ಲಿ ದಿನಗಳಿಗೆಂದು ಹಪ್ಪಳ ಸಂಡಿಗೆಯಂತಹ ಅನೇಕ ತಿಂಡಿಗಳನ್ನು ಒಣಗಿಸಿ ಇಡುತ್ತಿದ್ದಳು. ಮನೆಯ ಹಿರಿಯರಿಗೆ ಮಾತ್ರ ಗೊತ್ತಿದ್ದ ಕೆಲವು ಔಷಧಿಗಳು ಗುಣಗಳ ಗುಣಗಳ ಸೊಪ್ಪು ಉಪಯೋಗಿಸಿ ನಿತ್ಯ ಊಟದಲ್ಲಿ ಬಳಸುತ್ತಿದ್ದಳು. ಈ ಗದ್ಯ ಭಾಗದಲ್ಲಿ ಹೇಳಿದಂತೆ ಊಟದಲ್ಲಿ ಸೊಪ್ಪು ಬಳಕೆಯ ಕಾರಣ ಔಷಧೀಯ ಗುಣ ಇರುವುದರಿಂದ, ಹಪ್ಪಳ ಸಂಡಿಗೆಗೆ ರುಚಿಗೆ, ತಿಂಡಿ ರುಚಿಯಾಗಲೆಂದು. ಸರಿಯಾದ ಉತ್ತರ ಔಷಧಿ ಗುಣ ಇರುವುದರಿಂದ. ತನ್ನ ಮರೆಯ ಕಂಪನರಿಯದವನೇ ಹೊರಗೆ ಹುಡುಕುವ ಮೃಗದ ಸೇಡು ನಮ್ಮ ಪಾಡು ಪರರ ನುಡಿಗೆ ಮಿಟುಕುವ ಈ ಸಾಲುಗಳ ಆಶಯ. ಸೇಡನ್ನು ತೀರಿಸಿಕೊಳ್ಳುವುದು, ತನ್ನನ್ನು ತಾನು ಮರೆಯುವುದು, ಬೇರೆಯವರ ಮಾತಿಗೆ ಮಿಡಿಯುವುದು, ಕಂಪನ್ನು ನೋಡದಿ ನೋಡದಿರುವುದು, ತನ್ನನ್ನು ತಾನು ಮರೆಯುವುದು. ಹದಿನಾಲ್ಕನೇ ಪ್ರಶ್ನೆ, ದೇಗುಲಗಳ ಅಭ್ಯಾಸದಿಂದ ನಮ್ಮ ಬದುಕು ನಯವಾಗುತ್ತದೆ, ನಿರ್ಮಲವಾಗುತ್ತದೆ. ಕವಿ ಕಂಡ ಸತ್ಯ, ಶಿಲ್ಪಿ ಕಂಡ ಸೌಂದರ್ಯಗಳೇ ನಮ್ಮ ಬಾಳಿನ ಅಲಂಕಾರ, ನಮ್ಮ ಬಾಳಿಗೆ ಅಲಂಕಾರಗಳು. ಇಲ್ಲಿ ಆಪ್ಷನ್ ಎ ದೇಗುಲಗಳು, ಸತ್ಯ ಮತ್ತು ಸೌಂದರ್ಯಗಳು, ಕವಿ ಮತ್ತು ಶಿಲ್ಪಿ, ಬದುಕು ಮತ್ತು ಅಭ್ಯಾಸ. ಇಲ್ಲಿ ಸರಿಯಾದ ಉತ್ತರ ಸತ್ಯ ಮತ್ತು ಸೌಂದರ್ಯಗಳು. ಸತ್ಯ ಮತ್ತು ಸೌಂದರ್ಯಗಳು. ಜಾತಿ ಮತ ಭೇದಗಳ ಕಂದಕವು ಸುತ್ತಲೂ ದುರ್ಭೇದ್ಯವೇನೇ ಕೋಟೆ ಕೊತ್ತಲಗಳು ರೂಢಿ ರಾಕ್ಷಸನ ರಾಕ್ಷಸನರಸುಗೈಯುವನು ತೊಳ್ತಟ್ಟಿ ತೊಡೆ ತಟ್ಟಿ ಕರೆಯುವನು ಸಂಗ್ರಾಮಕ್ಕೆ. ಈ ಪದ್ಯದಲ್ಲಿ ಹೇಳಿರುವಂತೆ ನಮ್ಮ ಸುತ್ತಮುತ್ತಲಿನ ಸುತ್ತಲಿನ ಕಂದಕಗಳು, ಕೋಟೆ ಕೊತ್ತಲಗಳು, ಜಾತಿ ಮತ ಭೇದಗಳು, ರೂಢಿ ರಾಕ್ಷಸರು, ಸಂಗ್ರಾಮಗಳು. ಸರಿಯಾದ ರೂ ಜಾತಿ ಮತ ಭೇದಗಳು.
ನನ್ನ ದೇಹದ ಬೂದಿ ಹೊಳೆಯಲ್ಲಿ ಹರಿಯ ಬಿಡಿ ತೇಲಿ ಬೀಳಲಿ ಮೀನ ಬಾಯಿಯಲ್ಲಿ, ಮುಷ್ಟಿ ಬೂದಿಯ ತಿಂದು ಪುಷ್ಪವಾಗಲು ಮೀನು ಧನ್ಯವಾಯಿತು ಹುಟ್ಟು ಸಾವಿನಲ್ಲಿ. ಈ ಪದ್ಯದ ಲೇಖಕರು ಹೇಳಿದಂತೆ ಹುಟ್ಟು ಸಾವು ಧನ್ಯವಾಗುವುದು ದೇಹ ಬೂದಿಯಾದಾಗ, ಬೂದಿಯಿಂದ ಹೊಳೆ ನುಂಗಿದಾಗ, ಬೂದಿ ಹೊಳೆಯಲ್ಲಿ ತೇಲಿದಾಗ, ದೇಹದ ಬೂದಿ ತಿಂದು ಮೀನು ಪುಷ್ಪವಾದಾಗ. ಸರಿಯಾದ ಉತ್ತರ ದೇಹದ ಬೂದಿ ತಿಂದು ಮೀನು ಪುಷ್ಪವಾದಾಗ, ಲಾಸ್ಟ್ನೇದು ರೈಟ್ ಆನ್ಸರ್. ಇನ್ನು ಕೆಳಗೆ ಕೊಟ್ಟಿರ್ತಕ್ಕಂಥ ಗದ್ಯ ಪದ್ಯ ಭಾಗವನ್ನು ಓದಿಕೊಂಡು ಆಯಾ ಗದ್ಯ ಪದ್ಯ ಕೆಳಗಿನ ನೀಡಿರ್ತಕ್ಕಂಥ ಪ್ರಶ್ನೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ. ತಂಗಿ ಅಕ್ಕನನ್ನು ಕರೆದು, ನೋಡಕ್ಕಯ್ಯ, ನಾನಿಲ್ಲಿ ದೇವರ ಧ್ಯಾನ ಮಾಡಿ ಕುಳಿತ್ ಕುಳಿತ್ಕೋತೀನಿ, ನೀನು ಒಂದು ತಂಬಿಗೆ ನೀರನ್ನೆಲ್ಲ ನನ್ನ ಮೈ ಮೇಲೆ ಸುರಿದು ಬಿಡು, ನಾನು ಹೂವಿನ ಗಿಡ ಆಗ್ತೀನಿ, ಸುಳಿ ಮುರಿಯದ ಹಾಗೆ ಎಲೆ ಮರಿಯದ ಹಾಗೆ ಬೇಕಾದಷ್ಟು ಹೂ ಕಿತ್ಕೋ. ಇಲ್ಲಿ ತಂಗಿನ ಹೂವಿನ ಗಿಡವಾದದ್ದು ಹೇಗೆ? ತಂಗಿ ಹೂವಿನ ಗಿಡವಾದದ್ದು ಹೇಗೆ? ಹೇಗಂದ್ರೆ ಆಕೆ ಏನು ಮಾಡ್ತಂದ್ರೆ ಆಕೆ ತಲೆಯ ಮೇಲೆ ನೀರನ್ನು ಅಕ್ಕ ತಂಗಿ ತಂಗಿ ಅಕ್ಕನನ್ನು ಕರೆದು, ನೋಡಕ್ಕೆ ನಾನಿಲ್ಲಿ ದೇವರ ಧ್ಯಾನ ಮಾಡ್ತೇನೆ ಅಂತ ಹೇಳ್ತಾಳೆ. ಆಕೆ ದೇವರ ಧ್ಯಾನ ಮಾಡ್ತಿರ್ತಾಳೆ. ಅವಾಗ ಆಕೆಯ ಮೇಲೆ ತಂಬಿಗೆಯಿಂದ ನೀರನ್ನು ಸುರಿದಾಗ ಆಕೆ ಏನು ಮಾಡ್ತಾಳೆ? ಹೂವಾಗಿ ಬಿಡ್ತಾಳು. ಈ ರೀತಿ ಉತ್ತರವನ್ನು ಬರೀಬೇಕು. ಆಕಾಶಕ್ಕೆದ್ದು ನಿಂತ ಪರ್ವತ ಹಿಮ ಮೌನದಲ್ಲಿ, ಕರಾವಳಿಗೆ ಮುತ್ತ ನೀಡುವ ಪೇರ್ದೆಗಳ ಗಾನದಲ್ಲಿ, ಬಯಲ ತುಂಬ ಹಸಿರು ದೀಪ ಹಚ್ಚಿರುವ ಹರಿವ ನದಿಗಳಲ್ಲಿ, ನೀಲಿಯಲ್ಲಿ ಹೊಗೆಯ ಚೆಲ್ಲಿ ಯಂತ್ರ ಘೋಷವೆಳ್ಳುವಲ್ಲಿ. ನದಿಗಳು ಹೇಗೆ ಹರಿಯುತ್ತಿವೆ? ನದಿಗಳು ಹೆಂಗೆ ಹರಿಯತ್ತಾವಂದ್ರೆ ಕರಾವಳಿಯ ಮುತ್ತ ನೀಡುವ ಪರ್ವತಗಳ ಗಾಣದಲ್ಲಿ ಹರಿಯತ್ತಾವು. ಆಮೇಲೆ ಪರ್ವತ ಹಿಮ ಮೌನದಲ್ಲಿ ಇಲ್ಲಿ ಅದನ್ನು ಬಯಲು ತುಂಬ ಹಸಿರು ದೀಪ ಹಚ್ಚಿ ಹರಿಯುವ ನದಿಗಳಲ್ಲಿ, ಇಲ್ಲಿ ನೋಡ್ರಿ, ಬಯಲು ತುಂಬ ಹಸಿರು ಹಸಿರು ದೀಪ ಹಚ್ಚಿ ಹರಿಯುವ ನದಿಗಳಲ್ಲಿ ಆ ರೀತಿ ನದಿಗಳು ಹರಿಯತ್ತಾವು. ಯುವಕ ಹೇಳುತ್ತಿದ್ದ, ನಾನು ಪಾಠ ಹೇಳುವ ಮೊದಲು ಮಾಡಿ ಆರು ತಿಂಗಳು ಸಂದಿದವು. ಹುಡುಗಿಯಿಬ್ಬರು ಚೆನ್ನಾಗಿ ಪಾಠ ಕಲಿಸುತ್ತಿದ್ದರು. ಆದರೆ ಶಾಂತಿಯಷ್ಟು ಚುರುಕಾಗಿ ಸೀತೆ ಕಲಿಯುತ್ತಿರಲಿಲ್ಲ. ಶಾಂತಿಯ ಸೌಂದರ್ಯ ಸೌಂದರ್ಯವನ್ನಾವರಿಸಿದ್ದ ದುಃಖ, ವಿದ್ಯೆಗಳಲ್ಲಿ ಅವಳಿಗಿದ್ದ ಅಭಿರುಚಿ, ಮಿತವಾದ ಮಾತು ಇವೆಲ್ಲವೂ ಸೇರಿ ನನ್ನ ಮನಸ್ಸು ಅವಳೆಡೆಗೆ ಎಳೆಯತೊಡಗಿತು. ನೋಡಿ, ಯುವಕನ ಮನಸ್ಸು ಶಾಂತಿಯ ಕಡೆಗೆ ಆಕರ್ಷಿಸಲು ಕಾರಣವಾದ ಅಂಶಗಳು ಯಾವಂದ್ರೆ ಇವ ಅಂಶಗಳು. ಆಕೆ ಚುರುಕಾಗಿದ್ದಳು ಒಂದು ಅಂಶ, ಸೌಂದರ್ಯವಾಗಿದ್ದಳು, ಆಕೆಯಲ್ಲಿ ವಿದ್ಯೆ ಇತ್ತು, ಅಭಿರುಚಿ ಇತ್ತು, ಎಲ್ ಆಕೆ ಒಳ್ಳೆಯ ಮನಸ್ಸಿತ್ತು, ಎಲ್ಲ ಕಾರಣಗಳು. ಸರಿ ಯಾವುದು ತಪ್ಪು ಯಾವುದು ತಪ್ಪು ಯಾವುದೆಂದು ನಿರ್ಣಯ ಮಾಡುವುದು ಸುಲಭವಲ್ಲ. ನೀನು ರಹಸ್ಯದಲ್ಲಿ ಒಂದನ್ನು ಮಾಡಬೇಡ, ಮರೆಯ ಮಾಡಬೇಕೆನ್ನಿಸುವ ಯಾವ ಕಾರ್ಯಕ್ಕೂ ಕೈ ಹಾಕಬೇಡ. ತೆರೆಮರೆಯಲ್ಲಿ ಕೆಲಸ ಮಾಡಬೇಕೆಂದು ನಿನಗೆ ಅನಿಸಿದರೆ ಭಯವಿದೆ ಎಂದರ್ಥ. ಈ ಗದ್ಯ ಹೇಳಿದಂತೆ ಯಾವ ಅನಿಸಿಕೆ ಭಯಕ್ಕೆ ಕಾರಣವಾಗ್ತದೆ?
ಭಯಕ್ಕೆ ಯಾವ್ದು ಆಗ್ತದ್ರೆ ತಪ್ಪು ನಿರ್ಣಯ, ಸರಿ ನಿರ್ಣಯ, ತಪ್ಪು ನಿರ್ಣಯ ನಾವು ಮಾಡೋಕೆ ಆಗದೇ ಇದ್ದಾಗ ಅಥವಾ ರಹಸ್ಯವನ್ನು ಮುಚ್ಚಿಕೊಂಡಿದ್ದಾಗ ನಮಗೆ ಭಯ ಆಗ್ತದೆ. ಅದು ತಪ್ಪು ಮಾಡಿದಾಗ ಅದನ್ನು ಮುಚ್ಚಿಟ್ಕೊಂಡಾಗ ನಮ್ಗೆ ಭಯ ಆಗ್ತದೆ. ಇನ್ನು ದೊಡ್ಡ ಪ್ರಶ್ನೆಗಳನ್ನು ವಿದ್ಯಾರ್ಥಿಗಳು ಈ ರೀತಿ ಪ್ರಶ್ನೆಗಳು ಬರ್ತವೆ, ವಿದ್ಯಾರ್ಥಿಗಳು ಉತ್ತರವನ್ನು ಬರೀಬೇಕು. ಈ ಪ್ಯಾರಾಗ್ರಾಫದಲ್ಲಿರ್ತಕ್ಕಂಥದ್ದನ್ನು ಹುಡುಕಿ ಈ ರೀತಿ ಬರೀಬೇಕಾಗ್ತದೆ. ಉತ್ತರಗಳನ್ನು ವಿದ್ಯಾರ್ಥಿಗಳು ಈ ಪ್ರಶ್ನೆಗಳೆಲ್ಲ ಉತ್ತರಗಳನ್ನು ಬರೆದುಕೊಳ್ಳಿ. ಈ ರೀತಿ ಪ್ರಶ್ನೆ ಪತ್ರಿಕೆ ಬರ್ತದೆ. ಇಷ್ಟು ಈ ಪ್ರಶ್ನೆಗೆ ಇರ್ತಕ್ಕಂಥದ್ದು. ವಿದ್ಯಾರ್ಥಿಗಳು ಇವುಗಳಿಗೆ ಸಂಬಂಧಿಸಿದಂತೆ ಏನಾದರೂ ಗೊಂದಲ ಇದ್ದರೆ ನನ್ನ ಚಾನಲ್ಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you to and all.